ಯಾರೋ ಆಮಿಷ ತೋರಿಸಿರ್ಬೋದು, ಇವ್ರಿಗೆ ಈ ತರ ಕ್ರಿಯೇಟ್ ಮಾಡಿ ಕಳ್ಸಿರ್ಬೋದು ಅಂತ, ಆಸೆ ತೋರಿಸಿ ಕಳ್ಸಿರ್ಬೋದು ಅಂತ.
ದುಡ್ಡು ಕಾಸಿನ ಆಸೆ ಇರ್ಬೋದು.
ಅಂದ್ರೆ ಈ ಹಿಂದೂ ಸಂಸ್ಕೃತಿ ವಿರುದ್ಧ ಇರ್ತಕ್ಕಂಥವ್ರು ಇವಳು ಅವರ ಸಂಘಟನೆಯಲ್ಲಿ ಇರ್ಬೋದು ಅಂತ ಅನ್ಸುತ್ತೆ ನನಗೆ.
ಯಾಕಂದ್ರೆ ಅಂದ್ರೆ ಈಗ ಕ್ರಿಶ್ಚಿಯನ್ರನ್ನ ಮದುವೆ ಆಗಿದ್ದಾರೆ ಅಥವಾ ಆ
ಸರ್. ಅವಳು ಸರ್, ಈಗ ನಾನೊಬ್ಬ ಅಣ್ಣ ಆಗಿ ಅವಳ ಮೇಲೆ ವೈಯಕ್ತಿಕ ವಿಚಾರದಲ್ಲಿ ದೂಸ ನನ್ಗೂ ಹರ್ಟ್ ಆಗ್ತದೆ, ನನ್ಗೂ ಹರ್ಟ್ ಆಗ್ತದೆ, ನನ್ಗೂ ಹರ್ಟ್ ಆಗ್ತದೆ, ನನ್ಗೂ ನೋವಾಗ್ತದೆ ಅಂತ ವಿಚಾರ ಬೇಕಾದಷ್ಟಿದೆ.
ಹೌದು ಸಾರಿ, ಬಟ್ ಏನಂದ್ರೆ ದಯವಿಟ್ಟು ಅಲ್ಲ ಅಪಾರ್ಥ ಮಾಡ್ಕೊಂಬೇಡಿ.
ಅದನ್ನ ಮಾಧ್ಯಮದಲ್ಲಿ ಹೇಳ್ಕೊಳಕ್ಕೆ ನಾನು ತಯಾರಾಗಿಲ್ಲ. ಅವಳು ವೈಯಕ್ತಿಕವಾಗಿ ನನ್ನ ವಿಚಾರದಲ್ಲಿ ಕೂಡ ಸಾಕಷ್ಟು ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಬರೀ ಪೊಲೀಸ್ ಸ್ಟೇಷನ್ ಹಿಡಿದು ರಾಷ್ಟ್ರಪತಿ ಗಂಟ ದೂರಿದಾಳೆ.
ಅಂದ್ರೆ ಅವರಿಗೆ ಪೊಲೀಸು ಕಾನೂನು
ನನ್ನ ವೈಯಕ್ತಿಕ ನನ್ನ ನನ್ನ ವೈಯಕ್ತಿಕ ವಿಚಾರನೂ ಕೂಡ ಬೇಕ ಸಾಕಷ್ಟು ಕಂಪ್ಲೇಂಟ್ ಮಾಡಿದಾಳೆ. ಅಕ್ಕಪಕ್ಕದವ್ರ ಮೇಲೆ ಕಂಪ್ಲೇಂಟ್ ಮಾಡ್ತಾಳೆ. ಕೇರಳದಲ್ಲಿ ಗಂಡನ ಮೇಲೆ ಕಂಪ್ಲೇಂಟ್ ಆಗಿದೆ. ಅಲ್ಲಿ ವಿಜಯನ್ ಅಂತ, ಪಿ ಕೆ ವಿಜಯನ್ ಅಂತ, Vattapura police station limits, Vattapuram ಪಾರ ಪೊಲೀಸ್ ಸ್ಟೇಷನ್, ಮಂಗಳಾಪುರ ಡಿಸ್ಟ್ರಿಕ್ಟ್. ಅಲ್ಲಿ ಅಲ್ಲಿ ಎರಡೆರಡು ಅಲ್ಲಿ ಎರಡೆರಡು ಮನೆ ಇರ್ತವೆ. ಅವ್ರ ತಂದೆ ಹೆಸರು ಕೃಷ್ಣ ಪಿಳ್ಳೈ ಅಂತ. ಓ ವಿಚಾರ ಮಾಡಿ ಅವನು ಹೇಳ್ತಾನೆ, ಇಬ್ಬರು ಮಕ್ಕಳಿದ್ದಾರೆ, ಅವರು ಸ್ಟಾಫ್ ನರ್ಸ್ ಆಗಿದ್ದಾರೆ ಅಂತ ವಿಚಾರ ತಿಳ್ಕೊಂಡಿದ್ದೀನಿ ನಾನು. ಇಲ್ಲಿ ಮೊದಲು ಕೆ ಜಿ ಎಫ್ ಅಲ್ಲಿ ಇದ್ರು ಅಂತ ಕಾಣಿಸುತ್ತೆ, ಈಗೆಲ್ಲ ಬೆಂಗಳೂರಲ್ಲಿ ಇದ್ದಾರೆ ಅಂತಾರೆ. ವಿಚಾರ ಮಾಡಿ ಆ ದೊಡ್ಡ ಮಗಳು ತುಂಬಾ ಒಳ್ಳೆ ಮಗಳು ಅಂತ ಅನ್ಸುತ್ತೆ ನನಗೆ. ನನಗೆ ವಾತಾವರಣ ನೋಡಿದಾಗ ವಿಚಾರ ಮಾಡಿ ಹೇಳ್ತೇವೆ.
ಈಗ ಸರ್
ಮಕ್ಕಳ ಮೇಲೂ ಕೂಡ ಅವಳಿಗೆ ಅವಳಿಗೆ ಅವಳು ಅವಳ ಮಕ್ಕ ಮಕ್ಕಳಿಗೂ ಕೂಡ ಅವಳ ಮೇಲೆ ಒಳ್ಳೆ ಒಪಿನಿಯನ್ ಇಲ್ಲ ಅಂತ ಅನ್ಸುತ್ತೆ ನನಗೆ.
ಈಗ ಆ ಮಹಿಳೆ ಜೊತೆ ಯಾರಿದ್ದಾರೆ, ಏನ್ ನಡೀತಿದೆ
ಯಾರಿಲ್ಲ ಸರ್, ಇಬ್ರು ಹೆಣ್ಮಕ್ಳು ಮದುವೆ ಆಗಿದ್ದಾರೆ. ಈಗ ಅಲ್ಲೋ ಡಿಸ್ಟರ್ಬ್ ಮಾಡಿದ್ರೆ ಅವ್ರ ಕುಟುಂಬ ಹಾಳಾಗ್ತದೆ. ಸಪರೇಟ್ ಒಬ್ಳೇ ಇದ್ದಾಳೆ, ಎಲ್ಲಿ ಬೇಕಾದ್ರೆ ಹೋಗ್ತಾಳೆ, ಎಲ್ಲಿ ಬೇಕಾದ್ರೆ ಬರ್ತಾಳೆ, ಎಲ್ಲಿ ಬೇಕಾದ್ರೆ ಫ್ರೀ ವರ್ಲ್ಡ್, ವಾಕ್ಚಾತುರ್ಯ ಇದೆ, ಏನ್ ಬೇಕಾದ್ರೆ ಕ್ರಿಯೇಟಿವ್ ಕ್ರಿಯೇಟಿವ್ ಮೈಂಡ್ ಇದೆ, ಮಾಡ್ತಾಳೆ.
ಇನ್ನೇನಾದ್ರು ಹೇಳೋದಿತ್ತ ನೀವು?
ಇನ್ನೇನಿಲ್ಲ, ಇದು ಕುಲಂಕುಷ ಸರ್ಕಾರ ಪ್ರಾಮಾಣಿಕವಾಗಿದ್ರೆ ಇದನ್ನ ಕುಲಂಕುಷವಾಗಿ ತನಿಖೆ ಮಾಡಿಸ್ಬೇಕು. ತಪ್ಪಿತಸ್ಥರು ಯಾರಿದ್ದಾರೆ ಅವ್ರು ಪನಿಷ್ಮೆಂಟ್ ಕೊಡ್ಬೇಕು, ಯಾರಾದ್ರೂ ಆಗ್ಲಿ. ಒಂದ್ ವೇಳೆ ಆ ಘಟನೆ ಸತ್ಯ ಆಗಿ ನಾನು ನನಗೆ ಸತ್ಯ ಸಾಧ್ಯನೇ ಇಲ್ಲ. ಇವಳು ಹೇಳ ಸ್ಟೇಟ್ಮೆಂಟ್ ಸೌಜನ್ಯ ಕೇಸಲ್ಲಿ ನಾನು ಹೇಳ್ತಾ ಇಲ್ಲ, ಸೌಜನ್ಯ ಕೇಸಿಗೆ ನ್ಯಾಯ ಸಿಗ್ಬೇಕು, ಅದೇನಾದ್ರೂ ತನಿಖೆ ಮಾಡ್ಲಿ.
ಆದ್ರೆ ಆದ್ರೆ ಸೌಜನ್ಯನ ಕೇಸಲ್ಲಿ ಇವ್ರು ತಗೊಂಡಿರೋ ಸ್ಟ್ಯಾಂಡ್
ಆದ್ರೆ ಇವ್ರು ತಗೊಂಡಿರೋ ಸ್ಟ್ಯಾಂಡ್, ಇವ್ರು ಹೇಳ್ತಾ ಇಕ್ಕಂತ statement that is creative, hundred percent ಹೇಳ್ತೀನಿ
ಸೊ ಇವಿಷ್ಟಾಗಿತ್ತು ಮುಸುಕುದಾರಿ ಮಹಿಳೆ ಅಥವಾ ಕೆಂಪಮ್ಮರವರ ಸಂಬಂಧಿಕರು ಅನ್ನೋದಕ್ಕಿಂತ ಹೆಚ್ಚಾಗಿ ಅವರ ಅಣ್ಣನ ಮಾತು. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಅಭಿಷೇಕ್ ಬಿವಿ, republic Kannada, ಮಂಡ್ಯ.
ನಾನು. ಯಾರೋ ಆಮಿಷ ತೋರಿಸಿರ್ಬೋದು, ಇವ್ರಿಗೆ ಈ ತರ ಕ್ರಿಯೇಟ್ ಮಾಡಿ ಕಳ್ಸಿರ್ಬೋದು ಅಂತ, ಆಸೆ ತೋರಿಸಿ ಕಳ್ಸಿರ್ಬೋದು ಅಂತ.
ದುಡ್ಡು ಕಾಸಿನ ಆಸೆ ಇರ್ಬೋದು.
ಅಂದ್ರೆ ಈ ಹಿಂದೂ ಸಂಸ್ಕೃತಿ ವಿರುದ್ಧ ಇರ್ತಕ್ಕಂಥವ್ರು ಇವಳು ಅವರ ಸಂಘಟನೆಯಲ್ಲಿ ಇರ್ಬೋದು ಅಂತ ಅನ್ಸುತ್ತೆ ನನಗೆ.
ಯಾಕಂದ್ರೆ ಅಂದ್ರೆ ಈಗ ಕ್ರಿಶ್ಚಿಯನ್ರನ್ನ ಮದುವೆ ಆಗಿದ್ದಾರೆ ಅಥವಾ ಆ
ಸರ್. ಅವಳು ಸರ್ ಈಗ ನಾನೊಬ್ಬ ಅಣ್ಣ ಆಗಿ ಅವಳ ಮೇಲೆ ವೈಯಕ್ತಿಕ ವಿಚಾರದಲ್ಲಿ ದೂಸ ನನಗೂ ಹರ್ಟ್ ಆಗ್ತದೆ, ನನಗೂ ಹರ್ಟ್ ಆಗ್ತದೆ, ನನಗೂ ಹರ್ಟ್ ಆಗ್ತದೆ, ನನಗೂ ನೋವಾಗ್ತದೆ.
ಹೌದು ಸಾರಿ, ಬಟ್ ಏನಂದ್ರೆ ದಯವಿಟ್ಟು ಅಲ್ಲ ಅಪಾರ್ಥ ಮಾಡ್ಕೊಂಬೇಡಿ.
ಅಂತ ವಿಚಾರ ಬೇಕಾದಷ್ಟಿದೆ, ಅದನ್ನ ಮಾಧ್ಯಮದಲ್ಲಿ ಹೇಳ್ಕೊಳಕ್ಕೆ ನಾನು ತಯಾರಾಗಿಲ್ಲ. ಅವಳು ವೈಯಕ್ತಿಕವಾಗಿ ನನ್ನ ವಿಚಾರದಲ್ಲಿ ಕೂಡ ಸಾಕಷ್ಟು ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಬರೀ ಪೊಲೀಸ್ ಸ್ಟೇಷನ್ ಹಿಡಿದು ರಾಷ್ಟ್ರಪತಿ ಗಂಟ ದೂರಿದಾಳೆ.
ಅಂದ್ರೆ ಅವರಿಗೆ ಪೊಲೀಸು ಕಾನೂನು
ನನ್ನ ವೈಯಕ್ತಿಕ ನನ್ನ ನನ್ನ ವೈಯಕ್ತಿಕ ವಿಚಾರನೂ ಕೂಡ ಬೇಕು ಸಾಕಷ್ಟು ಕಂಪ್ಲೇಂಟ್ ಮಾಡಿದಾಳೆ. ಅಕ್ಕಪಕ್ಕದವ್ರ ಮೇಲೆ ಕಂಪ್ಲೇಂಟ್ ಮಾಡ್ತಾಳೆ. ಕೇರಳದಲ್ಲಿ ಗಂಡನ ಮೇಲೆ ಕಂಪ್ಲೇಂಟ್ ಆಗಿದೆ. ಅಲ್ಲಿ ವಿಜಯನ್ ಅಂತ, ಪಿ ಕೆ ವಿಜಯನ್ ಅಂತ, Vattapura police station limits, Vattapuram ಪಾರ ಪೊಲೀಸ್ ಸ್ಟೇಷನ್, ಮಂಗಳಾಪುರ ಡಿಸ್ಟ್ರಿಕ್ಟ್. ಅಲ್ಲಿ ಅಲ್ಲಿ ಎರಡೆರಡು ಅಲ್ಲಿ ಎರಡೆರಡು ಮನೆ ಇರ್ತವೆ. ಅವ್ರ ತಂದೆ ಹೆಸರು ಕೃಷ್ಣ ಪಿಳ್ಳೈ ಅಂತ. ಓ ವಿಚಾರ ಮಾಡಿ ಅವನು ಹೇಳ್ತಾನೆ, ಇಬ್ಬರು ಮಕ್ಕಳಿದ್ದಾರೆ, ಅವರು ಸ್ಟಾಫ್ ನರ್ಸ್ ಆಗಿದ್ದಾರೆ ಅಂತ ವಿಚಾರ ತಿಳ್ಕೊಂಡಿದ್ದೀನಿ ನಾನು. ಇಲ್ಲಿ ಮೊದಲು ಕೆ ಜಿ ಎಫ್ ಅಲ್ಲಿ ಇದ್ರು ಅಂತ ಕಾಣಿಸುತ್ತೆ, ಈಗೆಲ್ಲ ಬೆಂಗಳೂರಲ್ಲಿ ಇದ್ದಾರೆ ಅಂತಾರೆ. ವಿಚಾರ ಮಾಡಿ ಆ ದೊಡ್ಡ ಮಗಳು ತುಂಬಾ ಒಳ್ಳೆ ಮಗಳು ಅಂತ ಅನ್ಸುತ್ತೆ ನನಗೆ ನನಗೆ ವಾತಾವರಣ ನೋಡಿದಾಗ ವಿಚಾರ ಮಾಡಿ ಹೇಳ್ತೇವೆ.
ಈಗ ಸರ್
ಮಕ್ಕಳ ಮೇಲೂ ಕೂಡ ಅವಳಿಗೆ ಅವಳಿಗೆ ಅವಳು ಅವಳ ಮಕ್ಕ ಮಕ್ಕಳಿಗೂ ಕೂಡ ಅವಳ ಮೇಲೆ ಒಳ್ಳೆ ಒಪಿನಿಯನ್ ಇಲ್ಲ ಅಂತ ಅನ್ಸುತ್ತೆ ನನಗೆ.
ಈಗ ಆ ಮಹಿಳೆ ಜೊತೆ ಯಾರಿದ್ದಾರೆ, ಏನ್ ನಡೀತಿದೆ?
ಯಾರಿಲ್ಲ ಸರ್, ಇಬ್ರು ಹೆಣ್ಮಕ್ಳು ಮದುವೆ ಆಗಿದ್ದಾರೆ. ಈಗ ಅಲ್ಲೋ ಡಿಸ್ಟರ್ಬ್ ಮಾಡಿದ್ರೆ ಅವ್ರ ಕುಟುಂಬ ಹಾಳಾಗ್ತದೆ. ಸಪರೇಟ್ ಒಬ್ಳೇ ಇದ್ದಾಳೆ, ಎಲ್ಲಿ ಬೇಕಾದ್ರೆ ಹೋಗ್ತಾಳೆ, ಎಲ್ಲಿ ಬೇಕಾದ್ರೆ ಬರ್ತಾಳೆ, ಎಲ್ಲಿ ಬೇಕಾದ್ರೆ ಫ್ರೀ ವರ್ಲ್ಡ್, ವಾಕ್ಚಾತುರ್ಯ ಇದೆ, ಏನ್ ಬೇಕಾದ್ರೆ ಕ್ರಿಯೇಟಿವ್ ಕ್ರಿಯೇಟಿವ್ ಮೈಂಡ್ ಇದೆ, ಮಾಡ್ತಾಳೆ.
Thank you sir. ಇನ್ನೇನಾದ್ರು ಹೇಳೋದಿತ್ತ ನೀವು?
ಇನ್ನೇನಿಲ್ಲ, ಇದು ಕುಲಂಕುಷ ಸರ್ಕಾರ ಪ್ರಾಮಾಣಿಕವಾಗಿದ್ರೆ ಇದನ್ನ ಕುಲಂಕುಷವಾಗಿ ತನಿಖೆ ಮಾಡಿಸ್ಬೇಕು. ತಪ್ಪಿತಸ್ಥರು ಯಾರಿದ್ದಾರೆ ಅವ್ರು ಪನಿಷ್ಮೆಂಟ್ ಕೊಡ್ಬೇಕು, ಯಾರಾದ್ರೂ ಆಗ್ಲಿ. ಒಂದ್ ವೇಳೆ ಆ ಘಟನೆ ಸತ್ಯ ಆಗಿ ನಾನು ನನಗೆ ಸತ್ಯ ಸಾಧ್ಯನೇ ಇಲ್ಲ. ಇವಳು ಹೇಳ ಸ್ಟೇಟ್ಮೆಂಟ್ ಸೌಜನ್ಯ ಕೇಸಲ್ಲಿ ನಾನು ಹೇಳ್ತಾ ಇಲ್ಲ, ಸೌಜನ್ಯ ಕೇಸಿಗೆ ನ್ಯಾಯ ಸಿಗ್ಬೇಕು, ಅದೇನಾದ್ರೂ ತನಿಖೆ ಮಾಡ್ಲಿ.
ಆದ್ರೆ ಆದ್ರೆ ಸೌಜನ್ಯನ ಕೇಸಲ್ಲಿ ಇವ್ರು ತಗೊಂಡಿರೋ ಸ್ಟ್ಯಾಂಡ್
ಆದ್ರೆ ಇವ್ರು ತಗೊಂಡಿರೋ ಸ್ಟ್ಯಾಂಡ್, ಇವ್ರು ಹೇಳ್ತಾ ಇಕ್ಕಂತ statement that is creative, hundred percent ಹೇಳ್ತೀನಿ ನಾನು.
ಸೊ ಇವಿಷ್ಟಾಗಿತ್ತು ಮುಸುಕುದಾರಿ ಮಹಿಳೆ ಅಥವಾ ಕೆಂಪಮ್ಮರವರ ಸಂಬಂಧಿಕರು ಅನ್ನೋದಕ್ಕಿಂತ ಹೆಚ್ಚಾಗಿ ಅವರ ಅಣ್ಣನ ಮಾತು. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಅಭಿಷೇಕ್ ಬಿವಿ, republic Kannada, ಮಂಡ್ಯ.
ಯಾರೋ ಆಮಿಷ ತೋರಿಸಿರ್ಬೋದು, ಇವ್ರಿಗೆ ಈ ತರ ಕ್ರಿಯೇಟ್ ಮಾಡಿ ಕಳ್ಸಿರ್ಬೋದು ಅಂತ, ಆಸೆ ತೋರಿಸಿ ಕಳ್ಸಿರ್ಬೋದು ಅಂತ.
ದುಡ್ಡು ಕಾಸಿನ ಆಸೆ ಇರ್ಬೋದು.
ಅಂದ್ರೆ ಈ ಹಿಂದೂ ಸಂಸ್ಕೃತಿ ವಿರುದ್ಧ ಇರ್ತಕ್ಕಂಥವ್ರು ಇವಳು ಅವರ ಸಂಘಟನೆಯಲ್ಲಿ ಇರ್ಬೋದು ಅಂತ ಅನ್ಸುತ್ತೆ ನನಗೆ.
ಯಾಕಂದ್ರೆ ಅಂದ್ರೆ ಈಗ ಕ್ರಿಶ್ಚಿಯನ್ರನ್ನ ಮದುವೆ ಆಗಿದ್ದಾರೆ ಅಥವಾ ಆ
ಸರ್. ಅವಳು ಸರ್ ಈಗ ನಾನೊಬ್ಬ ಅಣ್ಣ ಆಗಿ ಅವಳ ಮೇಲೆ ವೈಯಕ್ತಿಕ ವಿಚಾರದಲ್ಲಿ ದೂಸ ನನಗೂ ಹರ್ಟ್ ಆಗ್ತದೆ, ನನಗೂ ಹರ್ಟ್ ಆಗ್ ನನಗೂ ಹರ್ಟ್ ಆಗ್ತದೆ, ನನಗೂ ನೋವಾಗ್ತದೆ.
ಹೌದು ಸಾರಿ, ಬಟ್ ಏನಂದ್ರೆ ದಯವಿಟ್ಟು ಅಲ್ಲ, ಅಪಾರ್ಥ ಮಾಡ್ಕೊಂಬೇಡಿ.
ಅಂತ ವಿಚಾರ ಬೇಕಾದಷ್ಟಿದೆ, ಅದನ್ನ ಮಾಧ್ಯಮದಲ್ಲಿ ಹೇಳ್ಕೊಳಕ್ಕೆ ನಾನು ತಯಾರಾಗಿಲ್ಲ. ಅವಳು ವೈಯಕ್ತಿಕವಾಗಿ ನನ್ನ ವಿಚಾರದಲ್ಲಿ ಕೂಡ ಸಾಕಷ್ಟು ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಬರೀ ಪೊಲೀಸ್ ಸ್ಟೇಷನ್ ಹಿಡಿದು ರಾಷ್ಟ್ರಪತಿ ಗಂಟ ದೂರಿದಾಳೆ.
ಅಂದ್ರೆ ಅವರಿಗೆ ಪೊಲೀಸು ಕಾನೂನು
ನನ್ನ ವೈಯಕ್ತಿಕ ನನ್ನ ನನ್ನ ವೈಯಕ್ತಿಕ ವಿಚಾರನೂ ಕೂಡ ಬೇಕು ಸಾಕಷ್ಟು ಕಂಪ್ಲೇಂಟ್ ಮಾಡಿದಾಳೆ. ಅಕ್ಕಪಕ್ಕದವ್ರ ಮೇಲೆ ಕಂಪ್ಲೇಂಟ್ ಮಾಡ್ತಾಳೆ. ಕೇರಳದಲ್ಲಿ ಗಂಡನ ಮೇಲೆ ಕಂಪ್ಲೇಂಟ್ ಆಗಿದೆ. ಅಲ್ಲಿ ವಿಜಯನ್ ಅಂತ, ಪಿ ಕೆ ವಿಜಯನ್ ಅಂತ, Vattapura police station limits, Vattapuram ಪಾಲ ಪಾರ ಪೊಲೀಸ್ ಸ್ಟೇಷನ್, ಮಂಗಳಾಪುರ ಡಿಸ್ಟ್ರಿಕ್ಟ್. ಅಲ್ಲಿ ಅಲ್ಲಿ ಎರಡೆರಡು ಅಲ್ಲಿ ಎರಡೆರಡು ಮನೆ ಇರ್ತವೆ. ಅವ್ರ ತಂದೆ ಹೆಸರು ಕೃಷ್ಣ ಪಿಳ್ಳೈ ಅಂತ. ಓ ವಿಚಾರ ಮಾಡಿ ಅವನು ಹೇಳ್ತಾನೆ, ಇಬ್ಬರು ಮಕ್ಕಳಿದ್ದಾರೆ, ಅವರು ಸ್ಟಾಫ್ ನರ್ಸ್ ಆಗಿದ್ದಾರೆ ಅಂತ ವಿಚಾರ ತಿಳ್ಕೊಂಡಿದ್ದೀನಿ ನಾನು. ಇಲ್ಲಿ ಮೊದಲು ಕೆ ಜಿ ಎಫ್ ಅಲ್ಲಿ ಇದ್ರು ಅಂತ ಕಾಣಿಸುತ್ತೆ, ಈಗೆಲ್ಲ ಬೆಂಗಳೂರಲ್ಲಿ ಇದ್ದಾರೆ ಅಂತಾರೆ. ವಿಚಾರ ಮಾಡಿ ಆ ದೊಡ್ಡ ಮಗಳು ತುಂಬಾ ಒಳ್ಳೆ ಮಗಳು ಅಂತ ಅನ್ಸುತ್ತೆ ನನಗೆ ನನಗೆ ವಾತಾವರಣ ನೋಡಿದಾಗ ವಿಚಾರ ಮಾಡಿ ಹೇಳ್ತೇವೆ.
ಈಗ ಸರ್
ಮಕ್ಕಳ ಮೇಲೂ ಕೂಡ ಅವಳಿಗೆ ಅವಳಿಗೆ ಅವಳು ಅವಳ ಮಕ್ಕ ಮಕ್ಕಳಿಗೂ ಕೂಡ ಅವಳ ಮೇಲೆ ಒಳ್ಳೆ ಒಪಿನಿಯನ್ ಇಲ್ಲ ಅಂತ ಅನ್ಸುತ್ತೆ ನನಗೆ.
ಈಗ ಆ ಮಹಿಳೆ ಜೊತೆ ಯಾರಿದ್ದಾರೆ, ಏನ್ ನಡೀತಿದೆ
ಯಾರಿಲ್ಲ ಸರ್, ಇಬ್ರು ಹೆಣ್ಮಕ್ಳು ಮದುವೆ ಆಗಿದ್ದಾರೆ. ಈಗ ಅಲ್ಲೋ ಡಿಸ್ಟರ್ಬ್ ಮಾಡಿದ್ರೆ ಅವ್ರ ಕುಟುಂಬ ಹಾಳಾಗ್ತದೆ. ಸಪರೇಟ್ ಒಬ್ಳೇ ಇದ್ದಾಳೆ, ಎಲ್ಲಿ ಬೇಕಾದ್ರೆ ಹೋಗ್ತಾಳೆ, ಎಲ್ಲಿ ಬೇಕಾದ್ರೆ ಬರ್ತಾಳೆ, ಎಲ್ಲಿ ಬೇಕಾದ್ರೆ ಫ್ರೀ ವರ್ಲ್ಡ್, ವಾಕ್ಚಾತುರ್ಯ ಇದೆ, ಏನ್ ಬೇಕಾದ್ರೆ ಕ್ರಿಯೇಟಿವ್ ಕ್ರಿಯೇಟಿವ್ ಮೈಂಡ್ ಇದೆ, ಮಾಡ್ತಾಳೆ.
ಇನ್ನೇನಾದ್ರು ಹೇಳೋದಿತ್ತ ನೀವು?
ಇನ್ನೇನಿಲ್ಲ, ಇದು ಕುಲಂಕುಷ ಸರ್ಕಾರ ಪ್ರಾಮಾಣಿಕವಾಗಿದ್ರೆ ಇದನ್ನ ಕುಲಂಕುಷವಾಗಿ ತನಿಖೆ ಮಾಡಿಸ್ಬೇಕು. ತಪ್ಪಿತಸ್ಥರು ಯಾರಿದ್ದಾರೆ ಅವ್ರು ಪನಿಷ್ಮೆಂಟ್ ಕೊಡ್ಬೇಕು, ಯಾರಾದ್ರೂ ಆಗ್ಲಿ. ಒಂದ್ ವೇಳೆ ಆ ಘಟನೆ ಸತ್ಯ ಆಗಿ ನಾನು ನನಗೆ ಸತ್ಯ ಸಾಧ್ಯನೇ ಇಲ್ಲ. ಇವಳು ಹೇಳ ಸ್ಟೇಟ್ಮೆಂಟ್ ಸೌಜನ್ಯ ಕೇಸಲ್ಲಿ ನಾನು ಹೇಳ್ತಾ ಇಲ್ಲ, ಸೌಜನ್ಯ ಕೇಸಿಗೆ ನ್ಯಾಯ ಸಿಗ್ಬೇಕು, ಅದೇನಾದ್ರೂ ತನಿಖೆ ಮಾಡ್ಲಿ.
ಆದ್ರೆ ಆದ್ರೆ ಸೌಜನ್ಯನ ಕೇಸಲ್ಲಿ ಇವ್ರು ತಗೊಂಡಿರೋ ಸ್ಟ್ಯಾಂಡ್
ಆದ್ರೆ ಇವ್ರು ತಗೊಂಡಿರೋ ಸ್ಟ್ಯಾಂಡ್, ಇವ್ರು ಹೇಳ್ತಾ ಇಕ್ಕಂತ statement that is creative, hundred percent ಹೇಳ್ತೀನಿ ನಾನು.
ಸೊ ಇವಿಷ್ಟಾಗಿತ್ತು ಮುಸುಕುದಾರಿ ಮಹಿಳೆ ಅಥವಾ ಕೆಂಪಮ್ಮರವರ ಸಂಬಂಧಿಕರು ಅನ್ನೋದಕ್ಕಿಂತ ಹೆಚ್ಚಾಗಿ ಅವರ ಅಣ್ಣನ ಮಾತು. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಅಭಿಷೇಕ್ ಬಿವಿ, republic Kannada, ಮಂಡ್ಯ.
ಯಾರೋ ಆಮಿಷ ತೋರಿಸಿರ್ಬೋದು, ಇವ್ರಿಗೆ ಈ ತರ ಕ್ರಿಯೇಟ್ ಮಾಡಿ ಕಳ್ಸಿರ್ಬೋದು ಅಂತ, ಆಸೆ ತೋರಿಸಿ ಕಳ್ಸಿರ್ಬೋದು ಅಂತ.
ದುಡ್ಡು ಕಾಸಿನ ಆಸೆ ಇರ್ಬೋದು.
ಅಂದ್ರೆ ಈ ಹಿಂದೂ ಸಂಸ್ಕೃತಿ ವಿರುದ್ಧ ಇರ್ತಕ್ಕಂಥವ್ರು ಇವಳು ಅವರ ಸಂಘಟನೆಯಲ್ಲಿ ಇರ್ಬೋದು ಅಂತ ಅನ್ಸುತ್ತೆ ನನಗೆ
ಯಾಕಂದ್ರೆ ಅಂದ್ರೆ ಈಗ ಕ್ರಿಶ್ಚಿಯನ್ರನ್ನ ಮದುವೆ ಆಗಿದ್ದಾರೆ ಅಥವಾ ಆ
ಸರ್. ಅವಳು ಸರ್, ಈಗ ನಾನೊಬ್ಬ ಅಣ್ಣ ಆಗಿ ಅವಳ ಮೇಲೆ ವೈಯಕ್ತಿಕ ವಿಚಾರದಲ್ಲಿ ದೂಸ ನನ್ಗೂ ಹರ್ಟ್ ಆಗ್ತದೆ, ನನ್ಗೂ ಹರ್ಟ್ ಆಗ್ ನನಗೂ ಹರ್ಟ್ ಆಗ್ತದೆ, ನನಗೂ ನೋವಾಗ್ತದೆ.
ಹೌದು ಸಾರಿ, ಬಟ್ ಏನಂದ್ರೆ ದಯವಿಟ್ಟು ಅಲ್ಲ, ಅಪಾರ್ಥ ಮಾಡ್ಕೊಂಬೇಡಿ.
ಅಂತ ವಿಚಾರ ಬೇಕಾದಷ್ಟಿದೆ, ಅದನ್ನ ಮಾಧ್ಯಮದಲ್ಲಿ ಹೇಳ್ಕೊಳಕ್ಕೆ ನಾನು ತಯಾರಾಗಿಲ್ಲ. ಅವಳು ವೈಯಕ್ತಿಕವಾಗಿ ನನ್ನ ವಿಚಾರದಲ್ಲಿ ಕೂಡ ಸಾಕಷ್ಟು ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಬರೀ ಪೊಲೀಸ್ ಸ್ಟೇಷನ್ ಹಿಡಿದು ರಾಷ್ಟ್ರಪತಿ ಗಂಟ ದೂರಿದಾಳೆ.
ಅಂದ್ರೆ ಅವರಿಗೆ ಪೊಲೀಸು ಕಾನೂನು
ನನ್ನ ವೈಯಕ್ತಿಕ ನನ್ನ ನನ್ನ ವೈಯಕ್ತಿಕ ವಿಚಾರನೂ ಕೂಡ ಬೇಕು ಸಾಕಷ್ಟು ಕಂಪ್ಲೇಂಟ್ ಮಾಡಿದಾಳೆ. ಅಕ್ಕಪಕ್ಕದವ್ರ ಮೇಲೆ ಕಂಪ್ಲೇಂಟ್ ಮಾಡ್ತಾಳೆ. ಕೇರಳದಲ್ಲಿ ಗಂಡನ ಮೇಲೆ ಕಂಪ್ಲೇಂಟ್ ಆಗಿದೆ.
ಅಲ್ಲಿ ವಿಜಯನ್ ಅಂತ, ಪಿ ಕೆ ವಿಜಯನ್ ಅಂತ, Vattapura police station limits, Vattapuram ಪಾಲ ಪಾರ ಪೊಲೀಸ್ ಸ್ಟೇಷನ್, ಮಂಗಳಾಪುರ ಡಿಸ್ಟ್ರಿಕ್ಟ್. ಅಲ್ಲಿ ಅಲ್ಲಿ ಎರಡೆರಡು ಅಲ್ಲಿ ಎರಡೆರಡು ಮನೆ ಇರ್ತವೆ. ಅವ್ರ ತಂದೆ ಹೆಸರು ಕೃಷ್ಣ ಪಿಳ್ಳೈ ಅಂತ. ಓ ವಿಚಾರ ಮಾಡಿ ಅವನು ಹೇಳ್ತಾನೆ, ಇಬ್ಬರು ಮಕ್ಕಳಿದ್ದಾರೆ, ಅವರು ಸ್ಟಾಫ್ ನರ್ಸ್ ಆಗಿದ್ದಾರೆ ಅಂತ ವಿಚಾರ ತಿಳ್ಕೊಂಡಿದ್ದೀನಿ ನಾನು. ಇಲ್ಲಿ ಮೊದಲು ಕೆ ಜಿ ಎಫ್ ಅಲ್ಲಿ ಇದ್ರು ಅಂತ ಕಾಣಿಸುತ್ತೆ, ಈಗೆಲ್ಲ ಬೆಂಗಳೂರಲ್ಲಿ ಇದ್ದಾರೆ ಅಂತಾರೆ. ವಿಚಾರ ಮಾಡಿ ಆ ದೊಡ್ಡ ಮಗಳು ತುಂಬಾ ಒಳ್ಳೆ ಮಗಳು ಅಂತ ಅನ್ಸುತ್ತೆ ನನಗೆ ನನಗೆ ವಾತಾವರಣ ನೋಡಿದಾಗ. ವಿಚಾರ ಮಾಡಿ ಹೇಳ್ತೇವೆ.
ಈಗ ಸರ್
ಮಕ್ಕಳ ಮೇಲೂ ಕೂಡ ಅವಳಿಗೆ ಅವಳಿಗೆ ಅವಳು ಅವಳ ಮಕ್ಕ ಮಕ್ಕಳಿಗೂ ಕೂಡ ಅವಳ ಮೇಲೆ ಒಳ್ಳೆ ಒಪಿನಿಯನ್ ಇಲ್ಲ ಅಂತ ಅನ್ಸುತ್ತೆ ನನಗೆ.
ಈಗ ಆ ಮಹಿಳೆ ಜೊತೆ ಯಾರಿದ್ದಾರೆ, ಏನ್ ನಡೀತಿದೆ
ಯಾರಿಲ್ಲ ಸರ್, ಇಬ್ರು ಹೆಣ್ಮಕ್ಳು ಮದುವೆ ಆಗಿದ್ದಾರೆ. ಈಗ ಅಲ್ಲೋ ಡಿಸ್ಟರ್ಬ್ ಮಾಡಿದ್ರೆ ಅವ್ರ ಕುಟುಂಬ ಹಾಳಾಗ್ತದೆ. ಸಪರೇಟ್ ಒಬ್ಳೇ ಇದ್ದಾಳೆ, ಎಲ್ಲಿ ಬೇಕಾದ್ರೆ ಹೋಗ್ತಾಳೆ, ಎಲ್ಲಿ ಬೇಕಾದ್ರೆ ಬರ್ತಾಳೆ, ಎಲ್ಲಿ ಬೇಕಾದ್ರೆ ಫ್ರೀ ವರ್ಲ್ಡ್, ವಾಕ್ಚಾತುರ್ಯ ಇದೆ, ಏನ್ ಬೇಕಾದ್ರೆ ಕ್ರಿಯೇಟಿವ್ ಕ್ರಿಯೇಟಿವ್ ಮೈಂಡ್ ಇದೆ, ಮಾಡ್ತಾಳೆ.
ಇನ್ನೇನಾದ್ರು ಹೇಳೋದಿತ್ತ ನೀವು?
ಇನ್ನೇನಿಲ್ಲ, ಇದು ಕುಲಂಕುಷ ಸರ್ಕಾರ ಪ್ರಾಮಾಣಿಕವಾಗಿದ್ರೆ ಇದನ್ನ ಕುಲಂಕುಷವಾಗಿ ತನಿಖೆ ಮಾಡಿಸ್ಬೇಕು. ತಪ್ಪಿತಸ್ಥರು ಯಾರಿದ್ದಾರೆ ಅವ್ರು ಪನಿಷ್ಮೆಂಟ್ ಕೊಡ್ಬೇಕು, ಯಾರಾದ್ರೂ ಆಗ್ಲಿ. ಒಂದ್ ವೇಳೆ ಆ ಘಟನೆ ಸತ್ಯ ಆಗಿ ನಾನು ಅನ್ಸ ನನಗೆ ಸತ್ಯ ಅನ್ ಸಾಧ್ಯನೇ ಇಲ್ಲ. ಇವಳು ಹೇಳ ಸ್ಟೇಟ್ಮೆಂಟ್ ಸೌಜನ್ಯ ಕೇಸಲ್ಲಿ ನಾನು ಹೇಳ್ತಾ ಇಲ್ಲ, ಸೌಜನ್ಯ ಕೇಸಿಗೆ ನ್ಯಾಯ ಸಿಗ್ಬೇಕು, ಅದೇನಾದ್ರೂ ತನಿಖೆ ಮಾಡ್ಲಿ.
ಆದ್ರೆ ಆದ್ರೆ ಸೌಜನ್ಯನ ಕೇಸಲ್ಲಿ ಇವ್ರು ತಗೊಂಡಿರೋ ಸ್ಟ್ಯಾಂಡ್
ಆದ್ರೆ ಇವ್ರು ತಗೊಂಡಿರೋ ಸ್ಟ್ಯಾಂಡ್, ಇವ್ರು ಹೇಳ್ತಾ ಇಕ್ಕಂತ statement that is creative, hundred percent ಹೇಳ್ತೀನಿ ನಾನು.
ಸೊ ಇವಿಷ್ಟಾಗಿತ್ತು ಮುಸುಕುದಾರಿ ಮಹಿಳೆ ಅಥವಾ ಕೆಂಪಮ್ಮರವರ ಸಂಬಂಧಿಕರು ಅನ್ನೋದಕ್ಕಿಂತ ಹೆಚ್ಚಾಗಿ ಅವರ ಅಣ್ಣನ ಮಾತು. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಅಭಿಷೇಕ್ ಬಿವಿ, republic Kannada, Mandya.